ನಾನ್ ಚಿಕ್ಕ ವಯಸ್ಸಲ್ಲಿ ಇದ್ದಾಗ ಈ ಪಾಪು ತರನೇ ಇದ್ದೆ. ಊರೊಳಗೆ ಹೋಗೋಣ ಅಂತ ಮನೆ ಬಾಕ್ಲಾಕಿದ್ರೆ
ನಾನು ಬಂದಿದ ತಕ್ಷಣ ಮನೆ ಬಾಗ್ಲಾಗ್ತಿಯಲ್ಲಪ್ಪ.
ಅಂತ ಈ ಅಂಕಲ್ ಅಂದ್ರು. ಆಮೇಲೆ ಊರೊಳಗೆ ಬಂದ್ರೆ ಈ ಹುಡುಗನ್ ಕಾಲ್ ಹಿಡ್ಕಿಲ್ಲ ಅಂದ್ರು ಟಿವಿ ಎಸ್ ಓಡಿಸ್ತವ್ನೆ. ನಾನು ಇವನಂಗಿದ್ದಾಗ ಓಡಿಸ್ತಿದ್ದೆ, ಆದ್ರೆ ಟೈರ್ನ ಮಾತ್ರ. ನೀವು ನಂತರ ಟೈರ್ ಓಡಿಸಿದ್ರೆ ಕಮೆಂಟ್ ಮಾಡಿ. ಆಮೇಲೆ ನಮ್ಮೂರ್ ಕಟ್ಟೆ ಒಳಗಡೆ ನೋಡಿದ್ರೆ ಎಷ್ಟೊಂದು ತವರೆ ಹೂವಗಳು ಬೀಳ್ಬಿಟ್ಟವೆ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಬೇಕಿತ್ತು, ಆದ್ರೆ ಒಂದು ಇರ್ಲಿಲ್ಲ. ಇವಾಗ ನನ್ ಮಗನು ಎಷ್ಟೊಂದವೆ. ಆಮೇಲೆ ಈ ಗುಂಡು ಸಿಕ್ಕಿದ್ದ.
ಗುಂಡು ಗುಂಡು.
ಗುಂಡು ನನ್ ನೋಡ್ಬಿಟ್ಟು ಯಾಕೋ ಮಾತೇ ಆಡ್ತಿಲ್ಲ. ನಿನ್ ಹೆಸರೇನವ?
ಗುಂಡು ಹೇಳು, ಮಾತಾಡು.
ಬಾಯಲ್ಲಿ ಹೇಳು ನಿನ್ ಹೆಸರು. ನಮ್ಮಮ್ಮ ನೋಡಿದ್ರೆ ನಮ್ ಚೇತನು ಚಿಕ್ಕ ಹುಡುಗ ಇದ್ದಾಗ ಹಿಂಗೆ ಇದ್ದ ಅಂತದೆ ಬಂದ್ಬಿಟ್ಟು. ನಾನು ಚಿಕ್ಕ ವಯಸ್ಸಲ್ಲಿದ್ದ ಗುಂಡ್ ಗುಂಡಕ್ಕಿದ್ದಂತೆ. ಗುಂಡು ಅಂತೂ ತುಂಬಾ ನಾಚ್ಕೋತಿದ್ದ. ಫೋಟೋಗೆ ಭುವನ ಪೋಸ್ ಹೇಳ್ಕೊಡ್ತಿದ್ದ.
ಕೈ ಕಟ್ಲಕೊಂಡು.
ವಿಡಿಯೋ ಮಾಡ್ತಿದ್ದೀನಿ ಅಂತ ಅಣ್ಣ ಫುಲ್ ಶಾಕು. ನಾನು ವಿಡಿಯೋ ಮಾಡ್ತಿದ್ರೆ ಎಲ್ಲ ಎದ್ರುಕತ್ತಾರೆ, ನಾಚ್ಕತ್ತಾರೆ, ಯಾಕೆ ಅಂತ ಗೊತ್ತಾಯ್ತಿಲ್ಲ. ಆಮೇಲೆ ಈ ಹುಡುಗ ಬಂದ್ಬಿಟ್ಟು ಅವ್ರ ಮನೇಲೆ ಕಬ್ಬಿಣ ಎತ್ಕೋತಿದ್ನಾ. ಏಯ್ ಯಾಕೆ ಎತ್ಕೊಂಡಿದ್ಯಾ? ಬಾ ವಿಡಿಯೋ ಮಾಡ್ಕೊಂಡಿದೀವಿ ಬಾ. ನಂದೇನಾದ್ರೂ ವಿಡಿಯೋದಲ್ಲಿ ಹಾಕಿದ್ರೆ ಇನ್ನೊಂದ್ಸತಿ ಮನೆಗೆ ಬರಲ್ಲ ಅಂತಾನೆ. ಅಷ್ಟೇ ಫಾಲೋ ಮಾಡ್ರಿ.